ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಏಕೈಕ ಸಂಸ್ಥೆ ಹಾಗೂ ನೆಹರು ಯುವ ಕೇಂದ್ರ ಸಂಘಟನೆಯಿಂದ ನಮಗೆ ಮಾನ್ಯತೆ ಸಿಕ್ಕಿದೆ. ಆಮೇಲೆ ಇವತ್ತವರೆಗೂ ನಮ್ಮ ಸಂಘದಲ್ಲಿ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ನಾವು ಕೊಡುವಂಥ ರಾಜ್ಯ ಪ್ರಶಸ್ತಿಗಳಿಗೆ ದುಡ್ಡಂತೂ ತಗೊಳ್ಳೋದೇ ಇಲ್ಲ. ಯಾಕೆಂದರೆ ಕನ್ನಡಿಗರು ಮಾರಾಟಕ್ಕಿಲ್ಲ ಅನ್ನೋ ಒಂದೇ ಉದ್ದೇಶ ನಮ್ಮದು. ಯಾಕಪ್ಪ ಇದನ್ನ ಮಾಡ್ತೀವಿ ಅಂತಂದರೆ, ನಮಗೆ ಸಿಗದೇ ಇರೋಂತಹ ಸನ್ಮಾನ ನಮ್ಮವ್ರಿಗೆ ಸಿಗಬೇಕು, ನಮಗಾದಂಥ ಅವಮಾನ ನಮ್ಮವ್ರಿಗೆ ಯಾರಿಗೂ ಆಗಬಾರ್ದು ಅನ್ನೋ ಒಂದೇ ಉದ್ದೇಶ. ತದನಂತರ ಹೃದಯದಲ್ಲಿರ್ತಾರಂತೆ, ಅವರಿಗೆ ಒಂದು ಮೆಮೊರಿ ಬೇಕಂತೆ. ಅದಕ್ಕೆ ವಿಶ್ವ ದಾಖಲೆ ಯಾರ್ಯಾರು ತಗೊಂಡಿದ್ದೀರೋ ಅವರೆಲ್ಲಾನು ಫೋಟೋ ತಗೋಣ. ತದನಂತರ ನಮ್ಮ
ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ
ಆನಂದ ಸಾಗರ.
ಭಾರತ್ ಮಾತಾ ಕಿ ಕನ್ನಡ ತಾಯಿ ಭುವನೇಶ್ವರಿಗೆ
ಜೈ.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್! ಜೈ ಕಿಸಾನ್! ಭಾರತ್ ಮಾತಾ ಕಿ
ಗ್ರೇಟ್ ಸರ್.
ದೆಹಲಿಯಲ್ಲಿ ನಾವು ನಮ್ಮ ಕಚೇರಿ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನ I mean establish ಮಾಡಿದ್ವಿ. ಈ ಒಂದು ಸಂಸ್ಥೆಯಲ್ಲಿ ಹಂಸಲೇಖ ಸರ್, ಭಾರ್ಗವ ಸರ್ ಹಾಗೂ ಬಾಲಸುಬ್ರಹ್ಮಣ್ಯಂ ಸರ್, SP Charan ಮತ್ತು ಶಶಿಕುಮಾರ್ ಅವರು, ಶಂಕರ್ ಗಣೇಶ್, ಗೌಂಡಮಣಿ, ಸೆಂದಿಲ್ ಹಾಗೂ ಭಾರತಿ ರಾಜ, ಕೆ ಭಾಗ್ಯರಾಜ್ ಅವರು. ಅದಲ್ದಿರ ಎಷ್ಟೋ ಜನ ಸ್ಪೋರ್ಟ್ಸಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯ ಹೆಣ್ಣು ಮಕ್ಕಳು ಹಾಗೂ ಮೊರಾರ್ಜಿ ದೇಸಾಯಿ ಶಾಲೆಯ ಹೆಣ್ಣು ಮಕ್ಕಳಿಗೆ ನಾವು ವಿಶ್ವ ದಾಖಲೆಯನ್ನು ನೀಡಿದ್ದೀವಿ. ಈ ಒಂದು ಸಮಾರಂಭದಲ್ಲಿ ನನ್ನನ್ನು ನಾನು ಗುರುತಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ ಅಂತ ತಪ್ಪಲ್ಲ ಅದು ಅವ್ರದ್ದು. ಇದರಾದ ನಂತರ.
Very proud to announce, sir, today onwards you are the world record holder. Thank you very much. Be like this, sir. Be like this. You are a gem of person, sir. Thank you very much, sir.
Arjun sir. Arjun sir, brothers hero.
Thank you, sir. Thank you. Thank you very much. Next, I would like to call up Sridhar sir. ಇದೆಯಲ್ಲ ಶ್ರೀಧರ್ ಸರ್? ಸರ್ ಬನ್ನಿ sir. Guest, he provide Vedayana for children and he is educated disciplines in Agama and Purohitya. Sir, I am very happy to announce today onwards you are the inspiration for everybody, sir. Today onwards world record holder, sir. Sir, ಒಬ್ರು ಹೂ ಹಾಕ್ತಾರೆ, ಒಬ್ರು ಪ್ರೆಸೆಂಟ್ ಮಾಡ್ತೀರಾ ಅಷ್ಟೇ sir. Thank you very much and congratulation, sir. Next one, one of the greatest man, and is a very, I mean, is a government, what sir, CM C is at present, is active, present ಇಲ್ಲ record holder. Apart from, I mean, Seva Yodha Ratna on behalf of Karnataka Youth Welfare Association, become a big sir. Next one I am going to call Nambi Narayan sir. Please come to dais, sir. This is to certify that. Sir, ದಯವಿಟ್ಟು ಒಂದು ರಿಕ್ವೆಸ್ಟ್ ಇದೆ, ನಿಮ್ಮ ವರ್ಲ್ಡ್ ರೆಕಾರ್ಡ್ ತಗೊಂಡಾದ್ಮೇಲೆ ಅಥವಾ ಈ ವೆಲ್ಫೇರ್
ಎಲ್ಲ ಭಾಗಗಳಲ್ಲಿ ಕಾರ್ಯ ನಿರತರಾಗಿರುವಂತಹ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕಾರ. ತಾಂತ್ರಿಕ ಮಾಧ್ಯಮದ ಮೂಲಕ ತಮ್ಮೊಡನೆ ಚರ್ಚೆ ನಡೆಸುವ ಅವಕಾಶ.
Behalf of Reality Book of World Record, sir, please. ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೋಡ್ತಾ ಇದ್ದಾರೆ.
ಧೂಪ ಹಚ್ಚಿ ಹವನ ಮಾಡಿ ಪ್ರತಿದಿನ ಹೇಳಿ. ಅದಕ್ಕೆ ತುಂಬಾ
ಅಂಡ್ ಇವತ್ತಿನ This is to certify that Reality International Sports Academy has been assessed for our guidelines. Dr. R. Sudarshan Kumar is 1991 he started my journey with first debut is dubbing artist Shri Ananthanag rendered my voice for almost more than 4,000 Kannada cinema. I have also Telugu, Tulu. Sadanand sir, ನಿಮ್ಮ ಸಾಧನೆ ಹೀಗೆ ಮುಂದುವರಿ. ಶ್ರೀ ಸದಾನಂದ ಬಹು ನಾನು ಯಾವ ತರ ವಿಷ್ಣು ಸರ್ ಅವರ ಸ್ಫೂರ್ತಿ, ಇವರು ಅವರ ಅಭಿಮಾನಿ, ಪಕ್ಕ ಅಭಿಮಾನಿಯವರು. ಸರ್, ಧನ್ಯವಾದಗಳು. ನಿಮ್ಮ ಸೇವೆ ಹೀಗೆ ನಿರಂತರವಾಗಿರಲಿ sir. Thank you very much sir. ನೀವು ಬಹುಮುಖ್ಯವಾದ ಪ್ರತಿಭೆ ಅಂತ ಕೇಳ್ಪಟ್ಟಿದ್ದೀನಿ. ತುಂಬಾ ವಿಷಯಗಳು ಮಾತಾಡೋದಿದೆ, ಖಂಡಿತ ಮಾತಾಡ್ತೀವಿ sir. Sadanand sir, behalf of Reality Book of World Records. ಕೊಡಗಿನ ವೀರ ಮಹಿಳೆ ಅಂತಾನೆ ಹೇಳ್ಬೇಕು, ಯಾಕೆಂದ್ರೆ ಇವರ ಸಾಧನೆನೇ ಆ ಥರನೇ. ದೇವರು ನಿಮಗೆ ಒಳ್ಳೇದು ಮಾಡಿ. ನೋಡಿ, ತುಂಬಾ ಹೆಮ್ಮೆ ಆಗುತ್ತೆ. ಕೊಡಿ ಮೇಡಮ್. ವಾರ್ ಮಾಡ್ಕೊಂಡು ಎಷ್ಟೋ ಆಪರೇಷನ್ಸ್ ನ ಇವರು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಆರೋಗ್ಯವಾಗಿ ಬಂದಿದ್ದಾರೆ. ನನ್ನ ಸ್ನೇಹಿತರು ಎರಡು ಕಾಲನ್ನ ಕಳ್ಕೊಂಡು ಇವತ್ತು ಅವ್ರಿಗೆ ಯಾವುದೇ ರೀತಿ ನೋಡಿ, ನಾನು ಒಂದಂತೂ ತುಂಬಾ ಬೇಸರದಿಂದ ಹೇಳ್ತೀನಿ, ಎಲ್ಲರೂ ವ್ಯಾಪಾರಕ್ಕೋಸ್ಕರ ನಾವು ಅವಾರ್ಡ್ ಕೊಡ್ತೀವಿ, ರೆಕಾರ್ಡ್ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ದೇಶ ಕಾಯೋರ್ನ ಯಾರು ನೆನೆಸ್ಕೊಳ್ಳಲ್ಲ. ನಮ್ ಗಾಡಿ ನಿಲ್ಸ್ಬೇಕಾದ್ರೆ ಎಷ್ಟು ತೊಂದರೆ ಮಾಡ್ತಾರೆ ಅಂತಂದ್ರೆ, ಆರ್ಮಿ ಅವ್ರು ಯಾವಾಗ ಕಾಣಿಸ್ಕೋತಾರೆ ಅಂತಂದ್ರೆ ಬರೀ ಟಿವಿಲಿ ಮತ್ತೆ ಹೊರಗಡೆ ಮಾತ್ರನೇ ಅವ್ರನ್ನ ಜೈ ಅಂತೀವಿ. ಆದ್ರೆ ಅವ್ರಿಗೆ ಸೇವೆ ಮಾಡ್ಬೇಕಾದ್ರೆ ಯಾರು ಮುಂದೆ ಬರಲ್ಲ. ಸರ್, ಸರ್, ಒಬ್ಬೊಬ್ಬರಿಗೂ ಒಂದೊಂದು ಕೊಡಿ. ಒಬ್ಬೊಬ್ರು ಹೂವಿನ ಅಭಿಷೇಕ ಮಾಡಿ ಅವ್ರನ್ನ ಕ್ಲೋಸ್ ಮಾಡಬೇಡಿ, ಕವರ್ ಮಾಡ್ಕೋಬೇಡಿ. ಅವರೆಲ್ಲರೂ ಕಣ್ಣಿಗೂ ಕಾಣಿಸ್ಬೇಕು ಅವ್ರು. ಹಾಕಿ ಸರ್, ಇನ್ನೂ ಚೆನ್ನಾಗಿ ಹಾಕಿ ಸರ್, ಹಾಕಿ ಸರ್, ಹಾಕಿ. ಎಷ್ಟು ಖುಷಿ ಆಗುತ್ತೋ ನಿಮ್ಗೆ ಅಷ್ಟು ಒಳ್ಳೇದು. ಧನ್ಯವಾದಗಳು ಸರ್. ಜೈ ಹಿಂದ್, ವಂದೇ ಮಾತರಂ. ಸರ್, ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ನಿಮಗೆ ಗೌರವಿಸ್ತಾ ಇದ್ದೀವಿ. ಒಂದಾದ್ಮೇಲೆ ಒಂದು. ಹೂವ ಒಬ್ಬರು ಹಾಕಿ, ವೆಲ್ಫೇರ್ ಅಸೋಸಿಯೇಷನ್ ಒಂದು, ಅದೊಂದು ಕೊಟ್ಟರೆ ಒಳ್ಳೆಯದು. Very thanksful to you, ma'am, and congratulation. Next I am going to call Manju DD, please. Manjula DD. Manju Bhairavi Pradeep. This is to certify that in Reality International Sports Academy, as per our guidelines, Srimati Manju Bhairavi Pradeep, a dance artist, has been giving dance training to more than 300 students. She started.
Check, check. Give them a big applause. Apart from that, ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಅವರಿಗೆ ನಾವು ಗೌರವಿಸ್ತಾ ಇದ್ದೀವಿ. ಜೈ ಹಿಂದ್ ಸರ್, ನಿಮ್ಮ ಸೇವೆ ಹೀಗೆ ಮುಂದುವರಿಲಿ sir. Thank you very much, sir. Next I am going to call since 2003, 2026 ಪರಿಚಯನ ಮಾಡಿಸ್ಕೊಡ್ತಾರೆ. ಯಾವತ್ತೂ ನಿಮ್ಮ ಏನು ಸೇವೆ ಆಗಬೇಕು ಇವರಿಂದ ಆಗತ್ತೆ. ಹಾಗೂ ಇಷ್ಟೊತ್ತು ನಮ್ಮ ಒಂದು ಕಠಿಣವಾದ ಮಾತುಗಳನ್ನು ಕೇಳ್ತಾ ಸಾಧಕರ ಪರಿಚಯವನ್ನ ಮಾಡಿಸ್ತಕ್ಕಂತಹ ಕೆಲಸ ನೀವು ಒಪ್ಪಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಪ್ರಕಾಶ್ ಭಾರದ್ವಾಜ್ ಅವರು ಅವರ ಸಾಧನೆಯನ್ನ ಹೇಳ್ತಾ ಹೋಯ್ತು ಅಂದ್ರೆ ಅವ್ರ ಮನೆಯಲ್ಲಿ ಒಂದು ಸುಮಾರು 150-200 ಪ್ರಶಸ್ತಿಗಳನ್ನು ಮಾಡಿಸಿದ್ದಾರೆ. ದುನಿಯಾ ವಿಜಯ್ ಅವರಿಗೆ ಇವರೇ ಮೊದಲು, ಇವರೇ ಟ್ರೈನರ್ ಆಗಿದ್ರು. ಅವ್ರನ್ನ ಕರ್ಕೊಂಡು ಹೋಗಿ ಮಿಸ್ಟರ್ ಕರ್ನಾಟಕ ಅಂತ ಕೊಡಿಸಿದ್ದೆ ಇವರೇ. ಆದ್ರೂ ಎಲೆಮರೆ ಕಾಯಿ ತರ ಇರ್ತಾರೆ. ಲಾಸ್ಟ್ ಟೈಮ್ ನೈಜೀರಿಯಾ ಯೂನಿವರ್ಸಿಟಿ ಅವರು ಅವ್ರಿಗೆ ಆನರರಿ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಬಹಳ ಒಂದು ನಮ್ಮ ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ಎಲ್ಲ ಕಡೆ ಅವರು ಪಸರಿಸ್ತಾ ಇದ್ದಾರೆ. ಮೊನ್ನೆ ಅವರು ಮುಲಕನಾಡು ಬ್ರಾಹ್ಮಣ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು, ನಿರ್ದೇಶಕ, ಸಾರಿ, ನಿರ್ದೇಶಕರಾಗಿ ಆಯ್ಕೆಯಾದರು. ಬಹಳ ಖುಷಿ ಇದೆ. ಆದ್ರೆ ಅವರು ಜಾತ್ಯತೀತವಾಗಿ ಎಲ್ಲರ ಸೇವೆ ಮಾಡ್ತಾ ಇರ್ತಾರೆ. ಅವ್ರ ಕೈಲಿ ಏನಾಗುತ್ತೋ ಆ ಸೇವೆನ ನಿಷ್ಕಲ್ಮಶವಾಗಿ ಮಾಡ್ತಾರೆ. ಧನ್ಯವಾದಗಳು ಸರ್, ಒಳ್ಳೆಯದಾಗಲಿ ನಿಮಗೆ. ವ್ಯಕ್ತಿತ್ವ ಇದೆಯಲ್ಲ, ಅದಕ್ಕೊಂದು ಜೋರಾಗಿ ಚಪ್ಪಾಳೆ. ಆದಷ್ಟು ನಮ್ಮ ಗೆಸ್ಟ್ಗಳು ಅವ್ರಿಗೆ ಹಾನರ್ ಮಾಡಿ ಕಳಿಸ್ತಾ ಇರಿ ಸರ್, ಪ್ಲೀಸ್. ಹಾಕಿ ಸರ್, ಮೇಲಿಂದ ಹಾಕಿ ಮೇಡಮ್, ಮೇಲಿಂದ ಹಾಕಿ ಮೇಡಮ್. ನಾವು ಖುಷಿ ಪಡಿಸೋದು. ನಾನು ಯಾಕೆ ಈ ಒಂದು ಪುಷ್ಪಾಭಿಷೇಕ ಮಾಡ್ತೀನಿ ಗೊತ್ತಾ? ನಾನಂತೂ ನೋಡಿಲ್ಲ ಸರ್, ಮಾನವಂ ದೈವ ರೂಪ.
ಭಾರತ್ ಮಾತಾ ಕಿ ವಂದೇ, ವಂದೇ, ವಂದೇ! ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್! ಭಾರತ್ ಮಾತಾ ಕಿ
ಗ್ರೇಟ್ ಸರ್.
ಒಂದು ಚಿಕ್ಕ ಕಾಣಿಕೆ ರಾಜೇಶ್ ಅವರು, ಬನ್ನಿ ಮೇಡಮ್, ಈ ಕಡೆ ಬನ್ನಿ. ರಾಜೇಶ್ ಸರ್ ಅವರಿಗೆ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ ಸರ್, ನಿಮಗೆ ಒಳ್ಳೇದಾಗ್ಲಿ. ತಿಲಕ ಮೇಡಮ್ ಅವರೇ, ನೀವು ಹೂವು ಹಾಕಿ ಮೇಡಮ್, ಆಶೀರ್ವಾದ ಮಾಡಿ ಅಣ್ಣ ಅವರಿಗೆ. Thank you. Next I am going to call Murali sir to proudly say you are today onwards you are a world record holder. Then ಇದಾದ ನಂತರ ನಮ್ಮ ಇವರ ಸಾಧನೆಯನ್ನು ಪರಿಗಣಿಸಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ಯೋಧ ರತ್ನ ಅಂತ ರಾಜ್ಯ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಸರ್, ನಿಮ್ಮ ಸಾಧನೆ ಹೀಗೆ ಇರಲಿ, ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಲಿ. ಈಗ ನಮ್ಮ ಮೊದಲನ ಹಂತದ is very humble person and very look down to earth person. I am very honored to announce today onwards you are a new record holder, madam. Thank you very Thank you. Next one, I to proudly announce Nanda Hariprasad, please. ನಾವೇನಾದ್ರೂ ಸರಿ ಮಾಡ್ತಾ ಇದೀವ ಇಲ್ವಾ ಅಂತ ಗೊತ್ತಾಗಕ್ಕೆ. ನನಗೆ ಇವರು ಅಷ್ಟೇನೆ ಒಂದು ಫೇಸ್ಬುಕ್ ಇದರಲ್ಲಿ ಪರಿಚಯ ಆದರು. ಅವ್ರು ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ. ನಿಜವಾಗ್ಲೂ ಈ JP ನಗರದಿಂದ ಬಂದು ಈ ಪ್ರಶಸ್ತಿ ತಗೋತಾ ಇದ್ದೀರಾ. Thank you very much madam. Saanvi ಅವ್ರು ಬಂದಿದ್ದೀರಾ? ಹಾಗೆ ಇವರೊಬ್ಬರಿಗೆ ಹೂವು ಕರೆಕ್ಟಾಗಿ ಕೂತ್ಕೊಳ್ತಾರೆ. Thank you sir, thank you. Jokes apart, ಏನು ಬೇಜಾರು ಮಾಡ್ಕೋಬೇಡಿ.
ತಗೊಂಡು ಬಿಡಿ.
ಮಂಜುಳಾ ಮೇಡಮ್, ನಿಮ್ಮ ಬಗ್ಗೆ ನಾವು ಕೇಳಿದ್ವಿ, ತುಂಬಾ ಸೇವೆ ಮಾಡ್ತಾನೆ, ನಿಮ್ಮ ಜೀವನವನ್ನ ನಮ್ಮ ಸಮಾಜಕ್ಕೋಸ್ಕರನೇ ಕಳೀತಾ ಇದ್ದೀರಾ. ಬಹಳ ಬಹಳ ಹೆಮ್ಮೆ ಆಗುತ್ತೆ ಮೇಡಮ್. ನಿಮ್ಮ ಈ ಸಾಧನೆಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿ ನೀಡೋದಕ್ಕೆ ನಮ್ಮ ತಂಡ ಬಹಳ ಆಭಾರಿಯಾಗಿರ್ತೀವಿ. Thank you very much madam. Vaibhav ಅವರಿದ್ದೀರಾ? ವೈಭವ್, ಮೋನಿಕಾ ಮೇಡಮ್ ಅವ್ರನ್ನ ನೀವು ಫಾಲೋ ಮಾಡಿದ್ರೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋದನ್ನ ಇವರಿಂದನೇ ಕಲಿಬೇಕು. ನೀವು ಮೊನ್ನೆ ಒಂದು ಫಿಸಿಕಲಿ ಚಾಲೆಂಜ್ಡ್ ಒಬ್ಬ ಕೂತಿರ್ತಾರೆ, ಅವ್ರು ತಗೋತಾರೋ ಇಲ್ವೋ ಅಂತ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಆದರೆ ಅವರು ನಿಜವಾಗ್ಲೂ ನಮ್ಮ ತಾಯಿ ಮತ್ತು ಅಕ್ಕ ತಂಗಿರೇ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಪಾದರಕ್ಷೆಗಳು, ಅವರ ಬಟ್ಟೆಗಳು ನಿಜವಾಗಿ ಹೇಳಬಾರ್ದು. ಹೇಗೆ ನೀವು ಮಾಡ್ತೀರಾ ಅಂತಂದ್ರೆ, ನಿನ್ನೆ ಮಲ್ಲೇಶ್ವರಮಲ್ಲಿ ಇದ್ದೆ, ಅಲ್ಲೇನೋ ಬಟ್ಟೆ ತಗೊಂಡೋಗಿ ಮನೇಲಿ ಇಟ್ಟೆ ಅಂದ್ರೆ ಯಾರು ಇವ್ರ ಜೊತೆ ಟೀಮ್ ಇಲ್ಲ. ಅವರ ವಿಡಿಯೋ ತೆಗಿತಾರಲ್ಲ, ಅವರ ಅದ್ಭುತ ಕಲಾ, ಅದ್ಭುತ ಸೇವೆ ಮಾಡೋರು ಅವರು ಮತ್ತು ಅವರು ಇಬ್ಬರೇ. ಅದಕ್ಕೆ ಸೇವೆ ಮಾಡೋದಕ್ಕೆ ಸಮಯ ಕೊಡಬೇಕು, ಮನಸ್ಸಿರ್ಬೇಕು ಅಷ್ಟೇನೆ. ಟೀಮ್ ಎಲ್ಲ ಬೇಕು ಅನ್ನೋದೆಲ್ಲ ಸುಳ್ಳು. ಇವರಿಗೆ ದೊಡ್ಡ ದೊಡ್ಡ ಚಪ್ಪಾಳೆ ಮೇಡಮ್, ಸಲ್ಯೂಟ್ ಮಾಡ್ತಾ ಇದ್ದೀನಿ. ನಿಮಗೆ ದೇವರು ಒಳ್ಳೇದು ಮಾಡಲಿ. ಇವಾಗ ನೀವು ಯಾವ ಥರ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀರೋ, ಮುಂದಿನ ದಿನಗಳಲ್ಲಿ ನಿಮಗೆ ಅದ್ಭುತವಾದ ಒಂದು ಪ್ರಶಸ್ತಿಗಳು ಸಿಕ್ಕಲಿ. ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರ ಸರ್ಕಾರ ನಿಮ್ಮನ್ನು ನೋಡಲಿ. ಯಾಕೆ ಅಂದರೆ ವಿಚಾರಕ್ಕೋಸ್ಕರ ಹೊರತು ಪ್ರಚಾರಕ್ಕೋಸ್ಕರ ಅಲ್ಲ. Thank you very much madam. ನಾವೇನಾದ್ರೂ ಸರಿ ಮಾಡ್ತಾ ಇದೀವ ಇಲ್ವಾ ಅಂತ ಗೊತ್ತಾಗಕ್ಕೆ. ನನಗೆ ಇವರು ಅಷ್ಟೇನೆ ಒಂದು ಫೇಸ್ಬುಕ್ ಇದರಲ್ಲಿ ಪರಿಚಯ ಆದರು. ಅವ್ರು ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ. ನಿಜವಾಗ್ಲೂ ಈ JP ನಗರದಿಂದ ಬಂದು ಈ ಪ್ರಶಸ್ತಿ ತಗೋತಾ ಇದ್ದೀರಾ. Thank you very much madam. Saanvi ಅವ್ರು ಬಂದಿದ್ದೀರಾ? ಹಾಗೆ ಸಂತೋಷ್ ಬಾರ್ನಾಡ್ ಅವ್ರು ಎಲ್ಲಿದ್ದೀರಾ ಸರ್? ದಯವಿಟ್ಟು ಬನ್ನಿ ಸರ್. ಗಾಲ್ಫ್ನ ನಮ್ಮ ರೆಪ್ರೆಸೆಂಟ್ ಆಫ್ ಕರ್ನಾಟಕ, ನೀವು ತುಂಬ ಫಸ್ಟ್ ಪ್ಲೇಸಲ್ಲಿ ಕೂಡ ಅಚೀವ್ ಮಾಡಿದ್ದೀರಾ. Really proud of you sir. Thank you. ಬನ್ನಿ ಸರ್. ಹಾಗೆ
ಇದು ನಿಮಗೆ ಸನ್ಮಾನ ಮಾಡ್ಬೇಕಲ್ಲ ಸರ್, ಎಲ್ಲರೂ ಸೇರಿ.
ಸರ್, ಒಂದು ನಿಮಿಷ, ಒಂದೇ ಒಂದು ಅನೌನ್ಸ್ಮೆಂಟ್ ಇದೆ ಅಲ್ಲ, ಸನ್ಮಾನ ಇಲ್ಲ ಸರ್.
ಅನೌನ್ಸ್ಮೆಂಟ್ ಸನ್ಮಾನ ಮಾಡ್ಬೇಕಲ್ಲ.
ಎಲ್ಲರ ನೋಡಿ, ಎಲ್ಲರ ಸನ್ಮಾನಕ್ಕೆ ಸಾಧನೆ ಬಂಡವಾಳ ಆದ್ರೆ ನನ್ನ ಸಾಧನೆ.
ಅರ್ಜುನ್ ಸರ್ ಬನ್ನಿ. ಇಲ್ಲೇ ಇದ್ದಾರೆ.
Thank you sir, thank you. Vande Mataram sir, thank you sir. ನೀವೇ ದೊಡ್ಡ ಚಪ್ಪಾಳೆ. ಯಶ್ ಜೆ ಚದವ್ ಬಂದಿಲ್ವಾ? ಇನ್ನೊಬ್ರು ನಿರಂಜನ್ ಸರ್ ಬನ್ನಿ ಸರ್. ಸರ್ ಅನ್ಯತಾ ಭಾವಿಸ್ಬೇಡಿ, ಒಬ್ಬೊಬ್ರು ಬಂದಿರ್ತಾರೆ ಬಂದಿರಲ್ಲ, ತಪ್ಪು ತಿಳ್ಕೊಬೇಡಿ. ನೆಕ್ಸ್ಟ್ ಯಾರಿದ್ದಾರೆ? ನಾನು ಕೆಲಸಗಳ ನಿಮಿತ್ತದಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಹೇಳಿದ ಕಾರಣ ಡಾಕ್ಟರ್ ನವೀನ್ ಕುಮಾರ್ ಅವರು ನೀವೇ ಬನ್ನಿ. ನವೀನ್ ಕುಮಾರ್ ಅವರು ನೀವೇ ತಾನೆ? ಬನ್ನಿ. ಇನ್ಯಾರಿದ್ದಾರೆ? ಡೂಪ್ಲಿಕೇಟ್ ಇದ್ದಾರಾ? ನಮ್ಮ ಎಲ್ಲಾ ರೀತಿಯ ಕಾರ್ಯಕ್ರಮಗಳಲ್ಲೂ ಬೆನ್ನೆಲುಬಾಗಿ ನಿಂತು ನಾನು ಕೇಳಿದ ತಕ್ಷಣ ಮೇಡಮ್ ಈ ಥರದ್ದೊಂದೇನೋ ಧನ್ಯವಾದಗಳು ಸರ್, ನಿಮಗೆ ಒಳ್ಳೇದಾಗ್ಲಿ. ದೋಣಿಯಲ್ಲಿ ಮೇಘ ಬಂತು ಮೇಘ ಟ್ರ್ಯಾಕ್ ಸಿಂಗರ್ ಆಗಿ ಹಂಸಲೇಖ ಅವ್ರ ಜೊತೆಲಿ ಹಾಗೂ BR ಛಾಯಾ ಅವರ ವೃಂದದಲ್ಲಿ ಅವರು ಕೆಲಸ ಮಾಡಿ ನಮ್ಮ ಇಂಟರ್ನ್ಯಾಷನಲ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಇಂಟರ್ನ್ಯಾಷನಲ್ ಮ್ಯೂಸಿಕ್ ಅಬ್ಸರ್ವರ್ ಆಗಿರ್ತಾರೆ. ಇವತ್ತಿನವರೆಗೂ ನಮ್ಮ ಕಡೆ ಸುಮಾರು ವರ್ಲ್ಡ್ ವಿಶ್ವ ದಾಖಲೆಗಳನ್ನ ನಮಗೆ ಅವರು ಮೆಂಬರ್ಸ್ನೆಲ್ಲ ಕೊಟ್ಟಿರ್ತಾರೆ, ದೊಡ್ಡ ದೊಡ್ಡವ್ರನ್ನೇ ಕೊಟ್ಟಿರ್ತಾರೆ ಅವರು. ಖಂಡಿತ ನಿಮಗೆ ದೇವರು ಒಳ್ಳೇದು ಮಾಡಲಿ ಸರ್. Thank you sir, ಧನ್ಯವಾದಗಳು ಸರ್. ಖಂಡಿತ ಅಲ್ಲ, ವಿಚಾರಕ್ಕೋಸ್ಕರ. ವಿಚಾರವನ್ನ ತಿಳ್ಕೊಂಡಾಗ ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ದಾರಿ ಗೊತ್ತಿರಲ್ಲ ಅವ್ರಿಗೆ. ಅದಕ್ಕೆ ನಾನು ಹೇಳಿದ್ದು, ಯಾರಾದ್ರೂ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕಾ ನೋಡಿ, ನಮ್ಮ ನಂಬಿರಾಜ್ ಸರ್ ಇದ್ದಾರೆ. ನಮ್ಮ ಚಾನಲ್ಲು ವ್ಯಾಪಾರೀಕೃತ ಅಲ್ಲ, ಹೋಗಿ I mean ಏನಂದ್ರೆ ಕಂಟೆಂಟ್ ಇಟ್ಕೊಂಡ್ಬರೋದು, TRP rice ಆಗಲಿ ಅಂತ ಮಾಡೋಂಥದ್ದೆಲ್ಲ ಏನಿಲ್ಲ. ಸಾಧಕರ ಪರಿಚಯ ಅಷ್ಟೇನೆ. ಕೆಲವ್ರು ಹೇಳ್ತಾರೆ, ಇವಾಗ ಜಯಂತಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ನನ್ನನ್ನು ಎಲ್ಲೂ ಕರಿಬೇಡಿ, ನಾನು ಯಾರಿಗೂ ಗೊತ್ತಾಗೋದು ಬೇಡ ಅಂತ. ಗೊತ್ತಾಗ್ಲಿಲ್ಲ ಅಂದ್ರೆ ಮುಂದಿನ ಜನ್ರೇಷನ್ ಏನು ತಿಳಿಸ್ಕೋ ಲೇಟಾಗಿ ಬಂದ್ರು ಲೇಟೆಸ್ಟ್ ಹಾಗೆ ಬಹಳ ಕೊನೆಯ ಹಂತದಲ್ಲಿ ಮನೆಯಿಂದ ತರ್ತೀನಿ ಸರ್ ಇವಾಗ. ಧನ್ಯವಾದಗಳು. ಹಾಗೆ ಬಹಳ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್
ಮಾಡಿ.
ವಿನೋದ್ ಸರ್.
ವಿನೋದ್. ಶ್ರೀಕಾಂತ್.
ಸರ್, ವೇದಿಕೆಯಿಂದ ಒಂದೇ ಒಂದು ಪ್ಲೀಸ್. ಉಮಾಪತಿ ಅವರಿದ್ದೀರಾ? ರವೀಂದ್ರನಾಥ್.
You taken? You not taken? You are in
Lal Kachora, Lal Manjiwala. ದೂರದಿಂದ ಹಾಕ್ಬೇಡಿ, ದೂರದಿಂದ ಹಾಕಿ ಮೇಡಮ್, ದೂರದಿಂದ ಹಾಕ್ಬಾರ್ದು. ನಿಮ್ಮ ಒಳ್ಳೇದು ಮಾಡಲಿ ಪ್ರಕಾಶ್ ಸರ್. ಇವ್ರನ್ನ ತುಂಬಾ ಒಳ್ಳೇದಾಯ್ತು ಸರ್, ಧನ್ಯವಾದಗಳು. ಮಂಜುಳಾ ಮೇಡಮ್, ನಿಮ್ಮ ಬಗ್ಗೆ ನಾವು ಕೇಳಿದ್ವಿ, ತುಂಬಾ ಸೇವೆ ಮಾಡ್ತಾನೆ, ನಿಮ್ಮ ಜೀವನವನ್ನ ನಮ್ಮ ಸಮಾಜಕ್ಕೋಸ್ಕರನೇ ಕಳೀತಾ ಇದ್ದೀರಾ. ಬಹಳ ಬಹಳ ಹೆಮ್ಮೆ ಆಗುತ್ತೆ ಮೇಡಮ್. ನಿಮ್ಮ ಈ ಸಾಧನೆಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿ ನೀಡೋದಕ್ಕೆ ನಮ್ಮ ತಂಡ ಬಹಳ ಆಭಾರಿಯಾಗಿರ್ತೀವಿ. Thank you very much, madam. Vaibhav ಅವರಿದ್ದೀರಾ? ವೈಭವ್.
ಚಪ್ಪಾಳೆ ಬರಲಿ ದಯವಿಟ್ಟು. ಸುಧಾ ಇಡಿ ಅವರಿದ್ದೀರಾ? ಸುಧಾ ಮೇಡಮ್ ಅವರಿದ್ದೀರಾ? ಸುಧಾ ಇಡಿ, ಪ್ಲೀಸ್ ಕಮ್. ಎಷ್ಟು ಚೆನ್ನಾಗಿ ನಗ್ತಾರಲ್ಲ ಜಯಂತಿ ಮೇಡಮ್ ಅವರು. ಇವಾಗಲೂ ಇವತ್ತಿಗೂ ಅವರೊಬ್ಬರೇ ಓಡಾಡಿಕೊಂಡು ಸರ್ವಿಸ್ ಮಾಡಿಕೊಂಡು ಹಲವಾರು ಸಂಘ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡುವಂಥ ಚೇತನ. ಉಮಾ ಭೋಜ್ ಅವರು ಅದೇ ಥರನೇ. ಅವ್ರ ವಯಸ್ಸು ನೀವು ವಯಸ್ಸು ನೋಡ್ತಾ ಇದ್ದೀರಾ ಅವರು. ಮಾತಾಡಿ ಮೇಡಮ್, ಮಾತಾಡಿ, ಮಾತಾಡಿ ಮೇಡಮ್. ಉಮಾ ಭೋಜ್ ಅವರು ನಿಜವಾಗ್ಲೂ ನಮ್ಮೆಲ್ಲರ ಒಂದು ಹಿರಿಮೆ ಅಂತಾನೆ ಹೇಳಬೇಕು. ಆ ಶಕ್ತಿ ಇವಾಗ ನೋಡಿದ ತಕ್ಷಣ ಎಷ್ಟೆಷ್ಟು ರೀತಿಲಿ ಓಡಾಡ್ತಾರೆ ಅಂತಂದ್ರೆ, ನಾವೇ ಎಷ್ಟೋ ಟೈಮಲ್ಲಿ ನಮ್ಮ ಕೆಲ ಆಗಲ್ಲಪ್ಪ ಅಂತ ಕೂತಿದ್ದೀವಿ. ಆದರೆ ಆ ಮಹಾನ್ ಚೇತನ ಇಲ್ಲಿವರೆಗೂ ಬಂದು ಈ ಸೇವಾ ಯೋಧ ರಾಷ್ಟ್ರ ಪ್ರಶಸ್ತಿಯನ್ನು ತಗೊಂಡು ಬಹಳ ಹೆಮ್ಮೆ ಆಗುತ್ತೆ.
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ.
ಜಯ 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 ಹೇ.
बोलो भारत माता की
ಭಾರತ್ ಮಾತಾ ಕಿ
ವಂದೇ
ಕಂಟಿನ್ಯೂ ಮಾಡ್ತೀವಿ. ಈಗ ತಾನೇ ಆಗಮಿಸಿದ ನನ್ನ ಆತ್ಮ ಬಂಧು ಡಾಕ್ಟರ್ ವೆಂಕಟೇಶ್ ಅವರಿಗೆ ಸ್ವಾಗತ.
ಏನಿಲ್ಲ, 4:30.
ಆಗಿರ್ತಾರೆ. ಶುರು ಮಾಡ್ಕೊಳ್ಳಿ, ನಿಲ್ಲಿಸಬಾರ್ದು. ಹಾಗೆ ನಮ್ಮ ರಾಷ್ಟ್ರ ಮಟ್ಟದ ಭಾರತ ಸರ್ ಎಂ ವಿಶ್ವೇಶ್ವರಯ್ಯವರ ಕ್ರೀಡಾ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ದಯವಿಟ್ಟು ನಿಮ್ಮ ಚಪ್ಪಾಳೆಗಳ ಮೂಲಕ ಅವರನ್ನು ಹುರಿದುಂಬಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್, ನಿಮ್ಮ ಸಾಧನೆ ನಿಜವಾಗ್ಲೂ ಪರಿಗಣಿಸಿ ನೈಜೀರಿಯಾ ಯೂನಿವರ್ಸಿಟಿ ಅವರು ನಿಮಗೆ ಒಂದು ಡಾಕ್ಟರೇಟ್ ಪದವಿ, ಹಾನರರಿ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರ್ತಾರೆ. ಇವತ್ತಿನಿಂದ ನೀವು ಡಾಕ್ಟರ್ ಪ್ರಕಾಶ್ ಭಾರದ್ವಾಜ್ ಅಂತ ಅನೌನ್ಸ್ ಮಾಡೋದಕ್ಕೆ ನನಗೆ ಬಹಳ ಖುಷಿ ಇದೆ ಸರ್. ಇದು ನಾನು ಕೊಡ್ತಾ ಇರೋದಲ್ಲ, ಇದು ನಿಮಗೆ ನೈಜೀರಿಯಾ ಓಪನ್ ಮಾಡ್ಬೋದು, ಅವ್ರ ಕೈಲೇ ಓಪನ್ ಮಾಡಿಸಿ ಸರ್, ನಿಮ್ಮ ಕೈಯಿಂದನೇ ಓಪನ್ ಮಾಡಿ ಸರ್. ಚಪ್ಪಾಳೆಗಳ ಮೂಲಕ ಅವ್ರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇದು ಭಾರತದ ನಾಲ್ಕನೇವರು ಐದನೇವರು ಈ ಒಂದು ಅಕಾಡೆಮಿಯಿಂದ ಡಾಕ್ಟರೇಟ್ ಪದವಿಯನ್ನು ಪಡೀತಾ ಇರೋದು ಸರ್. ಧನ್ಯವಾದ.